ಅವನೇನ ಗಂಡಸು, ನಾನಿಲ್ವಾ, ನನ್ ಕರ್ಕೋತೀಯಾ ಬಿಡ್ತೀಯಾ ಅಂತ ಮಾತಾಡಿರ್ಬೋದು.
ರಾಜ್ಕುಮಾರ್ ಹೇಳ್ತಿದ್ರು ಜನದಿಂದ ನಾವು ಅಂತ, ಜನವೇ ನೀವು ದೇವರು ಅಂತಿರು. ಇವ್ರು ಜನನೇ ಬಲಿ ತಗೋತಾ ಇರೋರು, ಇವ್ರು ಯಾವ ದೇವರು?
ಅವಳೇನು ಕಟ್ಕೊಂಡಿರೋಳಿಗೋಸ್ಕರ ಅಲ್ಲ, ಆ್ಯಕ್ಚುಲಿ ಅವಳು ಇಟ್ಕೊಂಡಿರೋರ್ಗೋಸ್ಕರ ಈ ಥರ ಎಲ್ಲ ಮಾಡ್ತಾ ಇರೋದು.
ಒಂದು 4-5 ದಿವಸ 10 ದಿವಸ ಬಂದ್ಬಿಡ್ತಾರೆ ರೀ, ದುಡ್ಡು ಐತೆ ಹಂಗೆ ಒಂದು ಏನೇನೋ ಮಾಡಿ ಬಂದೇ ಬಿಡ್ತಾರೆ.
ಈ ದರ್ಶನ್ ಆಪೋಸಿಟ್ ಇರ್ತಕ್ಕಂಥವ್ರು ಪ್ರತಿಯೊಬ್ಬರೂ ಅವ್ರನ್ನ ತುಳಿಬೇಕು ಅಂತ ಅಂದ್ಬಿಟ್ಟು ಬರೀ ಬಾಸ್ ಆಪೋಸಿಟ್ ಮೇಲೆ ಮಾತಾಡ್ತಾರೆ.
ಅಲ್ಲ, ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.
ತಪ್ಪಿತಸ್ಥ ಯಾರೇ ಆಗಿದ್ರು ಶಿಕ್ಷೆ ಆಗುತ್ತೆ.
ದಯವಿಟ್ಟು ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈ ಥರ ಕೊಲೆ ಮಾಡೋರು ನಮ್ಮ ಕರ್ನಾಟಕದಲ್ಲಿ ಇವರೊಬ್ಬರೇ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇರುವಂಥ ಅಂಶ ಏನು ಅಂತ ಅಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಬಗ್ಗೆ ಈಗಾಗಲೇ ಒಂದು ಆರೋಪ ಕೂಡ ಇದೆ, ಜೊತೆಗೆ ಅವರು ಜೈಲಿನಲ್ಲೂ ಕೂಡ ಇದ್ದಾರೆ, ಇನ್ವೆಸ್ಟಿಗೇಷನ್ ಕೂಡ ಆಗ್ತಾ ಇದೆ. ಪ್ರತಿದಿನ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ತುಂಬ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಸೊ ದರ್ಶನ್ ಅವರು ಕೊಲೆ ಮಾಡಿ ಒಳಗಡೆ ಹೋಗಿದ್ದಾರೆ ಅನ್ನೋ ಒಂದು ವಿಚಾರನ ಸದ್ಯಕ್ಕೆ ನಾನಿಲ್ಲಿ ಮಾತಾಡ್ತಾ ಇರುವಂಥದ್ದು. ಈಗ ಈ ಬಗ್ಗೆ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ, ಜನಗಳು ಕೂಡ ಮಾತಾಡ್ತಾ ಇದ್ದಾರೆ. ಆದರೆ ಈಗ ನಾನು ಸ್ವತಃ ಜನಗಳ ಜೊತೆ ಹೋಗಿ ಜನಗಳ ಅಭಿಪ್ರಾಯ ಸಂಗ್ರಹ ಮಾಡುವಂಥ ಕೆಲಸವನ್ನ ಮಾಡ್ತೀನಿ. ಜನ ಈಗ ಏನು ಮಾತಾಡ್ತಾ ಇದ್ದಾರೆ, ಅವರ ಫ್ಯಾನ್ಸ್ಗಳನ್ನು ಕೂಡ ಮಾತಾಡ್ಸೋಂಥ ಪ್ರಯತ್ನ ಪಡ್ತೀನಿ. ಗೊತ್ತಿಲ್ಲ ಯಾರು ಫ್ಯಾನ್ ಆಗಿರ್ತಾರೆ ಏನು ಎತ್ತ, ಬಟ್ ನಾರ್ಮಲ್ ಆಗಿ ನಾನು ಹೋಗ್ತೀನಿ, ಮಾತಾಡ್ಸ್ತೀನಿ, ಯಾರ್ಯಾರು ಏನೇನೆಲ್ಲ ಹೇಳ್ತಾರೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡಿದ ಎಪಿಸೋಡ್ನ ನೋಡ್ತಾ ಹೋಗಿ.
ಅಲ್ಲ, ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಬಿಡಿ, ಅಷ್ಟೇ ನನ್ನ ಕಮೆಂಟ್.
ಬಟ್ ಒಬ್ಬ ತನ್ನ ಸೆಲೆಬ್ರಿಟೀಸ್ಗಳು ಅಂತ ಎದೆ ಮೇಲೆ ಟ್ಯಾಟೂ ಹಾಕಿಸ್ಕೊಂಡಿರೋರು ಒಬ್ಬ ಸೆಲೆಬ್ರಿಟಿಗೆ ಹಂಗೆ ಮಾಡ್ಬೋದಾ ಅನ್ನೋ ಪ್ರಶ್ನೆ.
ಅದೆಲ್ಲ ನನ್ನ ಹತ್ರ ನೋ ಕಾಮೆಂಟ್ಸ್. ಬಟ್ ಏನಂದರೆ ತಪ್ಪು ಮಾಡಿದ್ರೆ ಒಂದು ಶಿಕ್ಷೆ ಆಗುತ್ತೆ ಅಷ್ಟೇ.
ಮಾಡಿರೋದೆಲ್ಲ ತಪ್ಪು ಅನಿಸ್ತದಲ್ವಾ? ಏನೋ ಮಾಡಿದರೆ ಅದು ಕರೆದಿ ಮಾತಾಡಿ ಬುದ್ಧಿ ಹೇಳಿ ತಿಳುವಳಿಕೆ ಮಾಡುವಂಥ ಕೆಲಸಗಳು ಇದ್ದೇ ಇವೆ ಅಲ್ವಾ? ಬಟ್ ಏಕಾಗಿ ಇಂಥ ಮಾಡೋದಂದರೆ ಎಲ್ಲರಿಗೂ ದುರಭ್ಯಾಸ ಥರ ಇದೆ, ಅದು ಒಳ್ಳೇದು ಅನಿಸಲ್ಲ. ಅದು ಸ್ವಲ್ಪ ಸೆಲೆಬ್ರಿಟಿ ಆಗಿದ್ದುಕೊಂಡು ಹತ್ತಾರು ಜನಕ್ಕೆ ಬುದ್ಧಿ ಹೇಳ್ಬೋದು, ಬುದ್ಧಿ ಹೇಳೋ ಶಕ್ತಿನೂ ಇದೆ, ತಿಳುವಳಿಕೆನೂ ಇದೆ, ಆ ಥರ ಆಸಕ್ತಿನೂ ಇದೆ, ಅದೆಲ್ಲ ಮಾಡ್ಬೋದಾಗಿತ್ತು. ಯಾರೋ ಏನೋ ಮಾಡಿದ್ರು ಏನೋ ಅಂದರು ಅಂದ್ಕೊಂಡು ನಾವು ಕ್ರಮ ತಗೊಳ್ಳೋದಕ್ಕಿಂತ ನಾವು ತಗೊಳಕ್ಕಾಗಲ್ಲ. ಕಾನೂನು ಇದೆಯಲ್ಲ, ಕಾನೂನು ತಿಳ್ಕೊಂಡು ಕಾನೂನು ನೋಡ್ಕೊತದೆ. ನಮ್ಮ ಬುದ್ಧಿ ಏನಿದೆ ಅದು ತಿಳುವಳಿಕೆ ಇದೆ, ತಪ್ಪು ಆಗಿರ್ಬೋದು ತಿದ್ದುಕೋಬೋದು. ಇದೆಲ್ಲ ಬೇಡಪ್ಪ, ಈ ಥರ ಇದೆ, ಈ ಥರ ಇದೆ, ಎಲ್ಲ ನಿನಗೆಲ್ಲ ಬೇಕಿಲ್ಲ ಅಂತೇಳಿ ಬುದ್ಧಿ ಹೇಳ್ಬೋದಾಯ್ತು.
ಈಗ ಕೆಲವೊಂದ್ ಕಡೆ ಹೇಳ್ತಾ ಇದಾರೆ ಅವರು ದರ್ಶನ್ ಫ್ಯಾನ್ ಆಗಿದ್ರು ಅಂತ, ಇವರು ಹೇಳ್ತಾರೆ ನನ್ನ ಫ್ಯಾನ್ಸ್ಗಳಿಗೆ
ಅಲ್ಲ, ಈಗ ಈ ಜನ ಹೇಳುತ್ತೆ ತಾನೇ ನಾವು ಹೇಳ್ತಾ ಇದೀವಿ, ಮಾಧ್ಯಮ ಹೇಳಿದಾಗ ನಾವು ಹೇಳ್ತಾ ಇದ್ದೀವಿ ಅಲ್ವಾ?
ಅಂದ್ರೆ ಸೆಲೆಬ್ರಿಟೀಸ್ ಅಂತಾನೆ ಎದೆ ಮೇಲೆ ಟ್ಯಾಟೂ ಹಾಕಿಸ್ಕೊಂಡಿದ್ದಾರೆ
ಅದನ್ನು ಈಗ ಈಗಿದ್ದ ಡಿಪಾರ್ಟ್ಮೆಂಟ್ ಇದೆಯಲ್ವಾ, ಎಂಕ್ವೈರಿ ಮಾಡಲಿ, ಯಾರು ಒಳ್ಳೆಯವ್ರು ಕೆಟ್ಟವ್ರು ಯಾರು ಅವ್ರಿಗೆ ಶಿಕ್ಷೆ ಕೊಡ್ತಾರೆ.
ಸರ್. ಇನ್ನೊಂದ್ ಕಡೆ ಈಗ ಓಕೆ, ಈಗ ಒಳಗಡೆ ಹೋಗಿದ್ದಾರೆ, ಬಂಧನ ಆಗಿದೆ, ಓಕೆ. ಬಟ್ ಕೆಲವು ಫ್ಯಾನ್ಸ್ಗಳೆಲ್ಲ ಹೋಗ್ಬಿಟ್ಟು ಕೆಲವು ದಾಂಧಲೆ ಮಾಡ್ತಾ ಇದಾರಂತೆ, ಅಲ್ಲೆಲ್ಲ ಕೂಗಾಡ್ತಾ ಇದಾರಂತೆ. ಫ್ಯಾನ್ಸ್ಗಳಿಗೆ ಏನು
ಅದೆಲ್ಲ ಫ್ಯಾನ್ಸ್ ಎಲ್ಲ ಹಂಗೆಲ್ಲ ಮಾಡ್ಬೇಕು, ಕಾನೂನು ಇದೆಯಲ್ಲ, ಕಾನೂನು ನೋಡ್ಕೊತದೆ. ಕೂಗಾಡಿದ್ರೆ ಕಾನೂನು
ಅಲ್ಲ, ಫ್ಯಾನ್ಸ್ಗಳಿಗೆ ಈಗ ಒಂದಷ್ಟು ಕಮೆಂಟ್ ಮಾಡೋದಾಗಿರ್ಬೋದು,
ಅದು ಯಾವುದು ಕಾನೂನು ಬುದ್ಧಿ ತಿಳುವಳಿಕೆಯಿಂದ ಮಾಡೋದು ಒಳ್ಳೆಯದು. ಸುಮ್ಮನೆ ಏನೋ ಮಾಡಿದ್ರೆ ಅದು ಸರಿ ಇಲ್ಲ. ಒಳ್ಳೇದಾಗಿದ್ರೆ ಅವ್ರು ಆರಾಮ ಬರ್ತಾರೆ, ರೀಚ್ ಆಗ್ತಾರಲ್ಲ.
ಈಗ ತಪ್ಪು ಅಂತ ಏನಾದ್ರು ಸಾಬೀತಾಯ್ತು ಅಂತಂದ್ರೆ ಸರ್
ನೋಡೋಣ, ಸರ್ಕಾರ ಏನು ಹೇಳ್ತಾರೆ, ಡಿಪಾರ್ಟ್ಮೆಂಟ್ ಏನು ಹೇಳ್ತದೆ, ಅವರು ಸೆಲೆಬ್ರಿಟಿಯವ್ರು ಒಳ್ಳೆಯದು ಒಳ್ಳೆಯವ್ರು ಅಂದರೆ ಒಳ್ಳೆಯವ್ರು ಆಗಿ ಒಳ್ಳೆಯ ಹೆಸರು ಬಂದೇ ಬರುತ್ತೆ ಅಲ್ವಾ? ಅವ್ರು ಒಳ್ಳೇದು ಮಾಡಿದ್ರೆ ಒಳ್ಳೇದು ಬಂದೇ ಬರುತ್ತಲ್ಲ. ಸುಮ್ಮನೆ ಕೆಟ್ಟದ್ದು ಮಾಡೋಕ್ಕಾಗಲ್ಲ. ಸರ್ಕಾರ ಡಿಪಾರ್ಟ್ಮೆಂಟಿಗೆ ನಾವು ಸುಳ್ಳು ಹೇಳೋಕ್ಕಾಯ್ತದ? ಬೇರೆಯವ್ರಿಗೆ ಹೇಳ್ಬಿಡ್ಬೋದು, ಸುಳ್ಳು ಹೇಳ್ಬಿಡ್ಬೋದು, ಏನೇ ಮಾಡ್ಬೋದು, ಅಲ್ಲ ಆಗಲ್ಲ.
ಅವ್ರ ಬಗ್ಗೆ ಭಾರಿ ಕೆಟ್ಟದಾಗೆ ಗೊತ್ತಾಯ್ತಾ ಇದೆ. ದಯವಿಟ್ಟು ಅವ್ರಿಗೆ ಶಿಕ್ಷೆ ಆಗ್ಬೇಕು. ಹಾಂ, ಈ ಥರ ಕೊಲೆ ಮಾಡೋರು ನಮ್ಮ ಕರ್ನಾಟಕದಲ್ಲಿ ಇವರೊಬ್ಬರೇ.
ಇವಾಗ ನೀವು ನಿಮ್ಮ ಅವಾಗಿಂದನೂ ಸಿನಿಮಾಗಳು ನೋಡ್ಕೊಂಡ್ ಬಂದಿರಾ, ದೊಡ್ಡ ದೊಡ್ಡ ನಟರುಗಳನ್ನ ನೋಡಿದೀರಾ.
ಆ ಸಿನಿಮಾದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸಿನಿಮಾದಲ್ಲಿ ಒಳ್ಳೆಯವರಾಗಿರ್ಬೋದು, ಈ ಥರ ಕೊಲೆ ಮಾಡೋದು ತಪ್ಪು. ಶಿಕ್ಷೆ ಇಂಥವ್ರಿಗೆ ಶಿಕ್ಷೆ ಆಗಬೇಕು. ಅವ್ರು ಹೊಡೆದಿದ್ರಲ್ಲ ಅವ್ರಿಗೆ ಮೊದಲು ಅವ್ರನ್ನ ಮೊದಲು ಮರಣದಂಡ ಮಾಡಬೇಕು. ದಯವಿಟ್ಟು ನೀವು ಅಷ್ಟು ಮಾಡೋದು ಕಲ್ತ್ಕೊಳ್ಳಿ.
ಈಗ ಅವರೊಬ್ಬ ಬಡವ, ಸೊ ಎಲ್ಲಿಂದನೋ ಚಿತ್ರದುರ್ಗದಿಂದ ಕರ್ಕೊಂಡ್ಬಂದು
ಬಡವ ಅವನ್ನ ಒಂದು ಅಲ್ಲಿಂದ ಕರ್ಕೊಂಬಂದ್ನಲ್ಲ, ಅವ್ನು ಫಸ್ಟ್ ಕೊಲೆ ಮಾಡಬೇಕು. ಅಷ್ಟು ದಯವಿಟ್ಟು ನೀವು ಅದೊಂದು ಕೆಲಸ ನೀವು ಹಿಡಿಯೋದವರು ಮಾಡಿ.
ಈಗ ದರ್ಶನ್ ಅವ್ರು ಹೇಳ್ತಾ ಇರ್ತಾರೆ, ಫ್ಯಾನ್ಸ್ಗಳೇ ನನ್ನ ಸೆಲೆಬ್ರಿಟಿಗಳು, ಫ್ಯಾನ್ಸ್ಗಳಿಂದನೇ ನಾನು ಅಂತ ಹೇಳ್ತಾ ಇರ್ತಾರೆ.
ಆ ಜನದಿಂದ ಇವನು ರಾಜ್ಕುಮಾರ್ ಹೇಳ್ತಿದ್ರು, ಜನದಿಂದ ನಾವು ಅಂತ, ಜನವೇ ನೀವು ದೇವರು ಅಂತಿರು. ಇವ್ರ ಜನನೇ ಬಲಿ ತಗೋತಾ ಇರೋರು, ಇವ್ರು ಯಾವ ದೇವರು ಇದು ಲೆಕ್ಕ ಹಾಕ್ಬೇಕು. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಜನ ಹುಟ್ಟಬೇಕು, ಒಳ್ಳೆ ಜನ ಬೆಳಿಬೇಕು, ಇಂಥ ಜನಗಳು ಬೇಡ.
ಸೊ ಈಗ ಇದೇನಾದ್ರೂ ಆರೋಪ ಸಾಬೀತ್ ಆಯ್ತು ಅಂತ ಏನ್ ಏನ್
ಅಂದರೆ ಯಾರು ಕೊಲೆ ಮಾಡಿದ್ದ ಅವ್ನು ಮೊದಲು ಕೊಲೆ ಮಾಡ್ಬೇಕು ನೀವು. ಹಾಂ, ಅಷ್ಟು ಮಾಡಿ.
ಏನಿಲ್ಲ ಏನಿಲ್ಲ, ನಮ್ಮ ಬಾಸ್ ಏನೇ ಮಾಡಿದ್ರು ಅವರು ಏನು ಮಾಡಿರಲ್ಲ. ಮಾತಾಡೋರು ಮಾತಾಡ್ಕೊಳ್ಳಿ ಅಷ್ಟೇ, ಮುಂದಕ್ಕೆ ಅಷ್ಟೇ, ಇನ್ನೇನು ಮಾಡಲ್ಲ.
ಅಲ್ಲ, ಈಗೆಲ್ಲ
ಸಾಬೀತಾದ್ರೆ ಏನು ಮಾಡೋಕ್ಕಾಗಲ್ಲ.
ಎವಿಡೆನ್ಸ್ ಎಲ್ಲ ಈಗ ಅವರ ವಿರೋಧವಾಗಿ ಇದೆಯಲ್ಲ.
ನೋಡುವ, ತನಿಖೆ ಆಗ್ಲಿ.
ಯಾರು ಹೇಳ್ದವ್ರಂಗಂತ?
ಈಗ ಹೆಂಗ್ ಅನ್ನಿಸ್ತಾ ಇದೆ ನಿಮ್ಗೆ? ಇವಾಗ ಒಬ್ಬ ಸೆಲೆಬ್ರಿಟೀಸ್ ಅಂತ ಎದೆ ಮೇಲೆ ಬರ್ಕೊಂಡಿರ್ತಾರೆ, ಸೊ ಹಂಗ ಒಬ್ಬ ಸೆಲೆಬ್ರಿಟಿನೇ ಅವರು ಕೂಡ ಒಬ್ಬ ಅಭಿಮಾನಿ ಅಂತೆ.
ಅಭಿಮಾನಿ ಅಂತ ಅವ್ರ ಮನೆಯವರೇ ಒಪ್ಕೋತಾ ಇಲ್ಲ, ಯಾರೇ ಹೇಳೋದು ನಾವ್ಯಾಕೆ ಒಪ್ಕೋಬೇಕು? ಅವ್ರ ಮನೆ ಅವ್ರ ಹೆಂಡ್ತಿನೇ ಒಪ್ಕೋತಾ ಇಲ್ಲ, ಇನ್ನು ನಾವ್ಯಾಕೆ ಒಪ್ಕೋಬೇಕು? ಅಷ್ಟೇ, ಇನ್ನೇನು ಹೇಳ್ತೀರಾ?
ಈಗ ಹೆಂಗ್ ಅನ್ಸುತ್ತೆ ದರ್ಶನ್ ಅವರು ಈ ತರ ಮಾಡಿದ್ದಾರೆ ಅಂತ ಅನ್ಸುತ್ತಾ, ಮಾಡಿಲ್ಲ ಅಂತ ಅನ್ಸುತ್ತಾ?
ಮಾಡಿಲ್ಲ ಅಂತಲೇ ನಮ್ಗೆ ಅನ್ಸೋದು.
ಮಾಡಿದ್ರೆ ಅಕಸ್ಮಾತ್ ಒಬ್ಬ ಫ್ಯಾನ್ ಆಗಿ ನೀವ್ ಏನ್ ಹೇಳಕ್ ಇಷ್ಟ?
ಶಿಕ್ಷೆ ಆಗ್ಲೇಬೇಕು ಮಾಡಿದ್ರೆ ಅಷ್ಟೇ. ತಪ್ಪಿತಸ್ಥ ಯಾರೇ ಆಗಿದ್ರು ಶಿಕ್ಷೆ ಆಗ್ಬೇಕು.
ಬಟ್ ಕರ್ದು ಬುದ್ಧಿವಾದ ಹೇಳುವಂಥದ್ದು ಇತ್ತು, ಬಟ್ ಏನಕ್ಕೆ ಅಷ್ಟೊಂದು ಎಲ್ಲೋ ತುಂಬಾ ಎಲ್ಲೋ ಎಕ್ಸ್ಟ್ರೀಮ್ ಲೆವೆಲ್ ಹೋಯ್ತು, ಅದು ಎಕ್ಸ್ಟ್ರೀಮ್ ಲೆವೆಲ್ ಹೋಯ್ತು ಅಂತ ಅನ್ನಿಸ್ಲಿಲ್ವಾ?
ಅವ್ರು ಅದನ್ನೇ ಹೇಳ್ತಾ ಇರೋದು ದರ್ಶನ್ ಅವರು. ಅಲ್ಲ, ದರ್ಶನ್ ಅವ್ರು ಹೇಳ್ತಾ ಇರೋದೇ ಅಷ್ಟೇ. ಹಾ, ಕೊಲೆ ಆಯ್ತು ಅಂತ ಸಾಬೀತಾದ್ರೆ ಶಿಕ್ಷೆ ಆಗ್ಲೇಬೇಕು, ಇನ್ನೇನು ಮಾಡೋಕ್ಕಾಗಲ್ಲ.
ಈಗ ದರ್ಶನ್ ಅವರೇ ಕೊಲೆ ಮಾಡಿದ್ದಾರೆ ಅಂತ ನೀವು ನೇರವಾಗಿ ಹೆಂಗ್ ಹೇಳ್ತೀರಾ?
ಅಲ್ಲ, ನೇರವಾಗಿ ಹೇಳಿಲ್ಲ, ಇನ್ನು ಸದ್ಯಕ್ಕೆ ಆರೋಪಿನೇ ಅಷ್ಟೇ, ಅರೆಸ್ಟ್ ಆಗಿದ್ದಾರೆ.
ಆರೋಪಿ ಈ ಮಾಧ್ಯಮಗಳು ಏನ್ ಮಾಡ್ತಾ ಇದಾವೆ ಅಂತಂದ್ರೆ, ಈ ದರ್ಶನ್ ಆಪೋಸಿಟ್ ಇರ್ತಕ್ಕಂಥವ್ರು ಪ್ರತಿಯೊಬ್ರು ಅವ್ರನ್ನ ತುಳಿಬೇಕು ಅಂತ ಅಂದ್ಬಿಟ್ಟು ಬರೀ ಬಾಸ್ ಆಪೋಸಿಟ್ ಮೇಲೆ ಮಾತಾಡ್ತಾರೆ. ಏನ್ ಮಾಡೋಕ್ಕಾಗುತ್ತೆ? ಕಾನೂನು ಇದೆ, ನೋಡ್ಕೊಳ್ಳುತ್ತೆ. ಕಾನೂನು ಸಾಬೀತಾದ್ಮೇಲೆ ಇವ್ರು ತೋರಿಸ್ಬೇಕು. ಹಾಗೆ ಹೀಗೆ ಅಂತ ಅಭಿಮಾನಿಗಳನ್ನ ಅತ್ತೆಗೆ ಇತ್ತೆಗೆ ಅವರ ದಾರಿ ತಪ್ಪಿಸೋದು, ಜನಗಳಿಗೆ ಇಲ್ದೇ ಇರೋ ನ್ಯೂಸ್ ಕೊಡೋದು, ಅವೆಲ್ಲ ತಪ್ಪು ದಾರಿಗೆ ಎಳಿತಾರೋ ತಾನೆ.
ಅಂದ್ರೆ ಈಗ ಡೈಲಿ ಫಾಲೋ ಅಪ್ ಅಲ್ಲೇ ಇದಾರಲ್ಲ ಸರ್, ಈಗ ಏನೇನ್ ಆಗ್ತಾ ಇದೆ, ಹೆಂಗೆ ಇದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಪ್ರತಿಯೊಂದು ಹೇಳ್ತಾ ಇದಾರೆ. ಈಗ CCTV ಇಲ್ಲಿ ಸಿಸಿಟಿವಿಲಿ ಇದೆಯಲ್ಲ, ಅವ್ರ ಕಾರ್ಗಳು ಪಾಸ್ ಆಗಿದೆ ಇಲ್ಲಿ ಅಂತ ಹೇಳ್ತಿದ್ದಾರೆ.
ಈಗ ಅಲ್ಲಲ್ಲ,
ಶೆಡ್ ಹತ್ರ ಇದ್ದಂತ ಒಬ್ಬ ಸೆಕ್ಯೂರಿಟಿನೂ ದರ್ಶನ್ ಅವ್ರು ಬಂದಿದ್ರು ಅಂತ ಹೇಳ್ತಾ ಇದಾರೆ.
ಅವ್ರ ಈಗ ಸರಿ,
ಎಲ್ಲ ಅವ್ರ ಆಪೋಸಿಟ್ ಇದೆಯಲ್ಲ ಎವಿಡೆನ್ಸ್.
ಲಾಯರ್ಗಳು, ಈ ಪೊಲೀಸ್ನವರು, ಈ ಜನಗಳು, ಈ ಮೀಡಿಯಾದವರು ಏನು ಮಾಡ್ತಾರೆ ಅಂದರೆ ಅವ್ರ ಬೆಳೆ ಬೇಯಿಸ್ಕೋಕ್ಕೋಸ್ಕರ ಈಗ ಸೆಕ್ಯೂರಿಟಿ ಗೊತ್ತಿರ್ತದ, ಬಂದಿದ್ರಪ್ಪ ಹ್ಞೂ ಅಂತಾನೆ, ಬರ್ಲಿಲ್ವಪ್ಪ ಹ್ಞೂ ಹ್ಞೂ ಅಂತಾನೆ. ಅವನಿಗೆ ಇವರೇ ದಾರಿ ತಪ್ಪಿಸುವಂಥ ಮಾತುಗಳು ಕೇಳಿರ್ತಾರೆ.
ಆದ್ರೆ ನೋಡಿದ್ರೆ ಹೂ ಅಂತ ಹೇಳಿರ್ತಾರಲ್ಲ, ನೋಡಿಲ್ಲ ಅಂದ್ರೆ ನೋಡಿಲ್ಲ ಅಂತ ಹೇಳ್ತಾರೆ.
ಈಗ ಒಂದು ವಿಚಾರ ಸೆಡ್ಡೊಳಗೆ ಹಂಗಲ್ಲ ಹಂಗಲ್ಲ, ಒಂದು ವಿಚಾರ ಸೆಡ್ಡೊಳಕ್ಕೆ ರೆಡ್ ಕಾರ್ ಹೋಗಿದೆ ಅಷ್ಟೇ.
ಅದು ಕನ್ನಡದವರೇ ಅಲ್ಲ, ಹಿಂದಿಯವರಂತೆ.
ಕಾರ್ ನಂಬರ್ ನೋಡಿದ್ರ ನೀವು? ನೋಡಿದ್ರ ಕಾರ್ ನಂಬರು?
ಈಗ ಅಲ್ಲ, ಈಗ ಆ ಕಾರ್ನ ಸೀಸ್ ಮಾಡಿದ್ರಲ್ಲ ದರ್ಶನ್ ಅವ್ರದ್ದು ಕಾರು ಅಂತ ಸೀಸ್ ಮಾಡಿದ್ರು.
ಸೀಜ್ ಮಾಡಿದರೆ ಓಕೆ, ನಾನು ಕೇಳೋ ಪ್ರಶ್ನೆ ಅಲ್ಲ, ನಿಮಗೂ ಗೊತ್ತು ತಾನೆ.
ಆದ್ರೆ ದರ್ಶನ್ ಕಾರ್ ಅಲ್ಲ ಅಂತ. ಅಲ್ಲ, ನಿಮಗೆ ನಾನು ಹೇಳಿ ಕೇಳ್ತಿರೋದು ನಿಮ್ಗೆ.
ಈಗ ವಿಡಿಯೋದಲ್ಲಿ ಈಗ ನಾನು ನೋಡಿದ್ದೀನಿ, ಸಹಜವಾಗಿ ನೀವು ನೋಡಿದ್ದೀರಾ. ಅದು ಒಳಗಡೆ ಹೋದು ದರ್ಶನ್ ಕಾರು ಅಂತ ನೀವು ಹೇಗೆ ಹೇಳ್ತೀರಾ? ನಂಬರ್ ಗೊತ್ತಾ? ಗೊತ್ತಾ ನಂಬರ್? ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ.
ಅದು ನಿಮಗೆ ಗೊತ್ತಿದ್ರೆ ಹೇಳಿ ನಂಬರ್ ಏನು.
ನಂಬರ್ ಗೊತ್ತಿ ಎಲ್ಲಿ ನಂಬರ್ ಪ್ಲೇಟ್ ಗೊತ್ತಾಗ್ತಿದ್ಯಾ? ಹೋಗ್ಲಿ, ಅವ್ರದ್ದು ಈ ಶೋಗೆ ಯಾವ ಥರ ಈಗ ದರ್ಶನ್ ಅವ್ರ ಕಾರು ಆ ಕಾರ್ಗೂ ಭಾರಿ ವ್ಯತ್ಯಾಸ ಐತೆ, ಅದು ಸಾಧ್ಯ ಇಲ್ಲ. ನಮ್ಮ ಪ್ರಕಾರ ಆಲ್ಮೋಸ್ಟ್ 100 to 200% Darshan car ಅಲ್ಲ ಅದು. ಹಂಗೂ ಸಾಬೀತು ಮಾಡಿ ಅವರು ಕೊಲೆ ಮಾಡಿ ಈ ಥರ ಆರೋಪ ಮಾಡೋರು ಅಂದರೆ ಕಾನೂನಿದೆ ನೋಡ್ಕೊಳ್ಳುತ್ತೆ. ಈ ಮೀಡಿಯಾದವರು, ಇವರು ದರ್ಶನ್ ಆಪೋಸಿಟ್ ವ್ಯಕ್ತಿಗಳು ಮಾತಾಡೋಕೆ ಯಾರು? ನಾವು ಹೇಳೋದು. ಈಗ ಕಾನೂನು ಏನು ಕೇಳುತ್ತೆ? ಈಗ ಅವ್ರೇನು ಪೊಲೀಸ್ನವ್ರು ನಾನು ಬಿಟ್ಬಿಡಿ ಅಂತ ಏನು ಹೇಳ್ತಾ ಇಲ್ವಲ್ಲ, ನೀವೇನು ಕೇಳ್ತೀರೋ ಅದಕ್ಕೆ ಉತ್ತರ ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ಅದಕ್ಕೆ ಆದಂಥ ಏನು ನಮ್ಮ ಸರ್ಕಾರದಲ್ಲಿ ಏನೇನು ಕಾನೂನು ಇರುತ್ತೆ ಅದ್ರ ಬಗ್ಗೆ ಹೋರಾಟ ಮಾಡ್ತಾರೆ. ಅದಕ್ಕೆಲ್ಲ ದಯವಿಟ್ಟು ಅಭಿಮಾನಿಗಳು ಯಾವುದೇ ರೀತಿಯಾದಂಥ ಒಂದು ಅಡಚಣೆ ಬೇರೆ ಥರ ದಾರಿ ತಪ್ತೇನೆ, ಜನಗಳು ದರ್ಶನ್ ಅವರು ಮೋಸಗಾರರು, ಕೊಲೆಗಾರರು, ಅದು ಇದು ಪರ್ಸ್ನಲ್ಲು ಸಾವಿರ ಇರ್ತವೆ. ಅದು ಕಾನೂನು ಪ್ರಕಾರ ಸಾಬೀತಾದ್ಮೇಲೆ ಮಾತ್ರ ಅವನು ಅಪರಾಧಿ ಆಗೋದು. ಈಗ ಸುಮ್ಮನೆ ಈಗ ಲಾಯರ್ ಹೇಳಿತಾರಲ್ಲ, ಇನ್ವೆಸ್ಟಿಗೇಷನ್ಗೆ ಮಾತ್ರ ಕರ್ಕೊಂಡೋಗಿರೋದು ಅಂತ, ಸುಮ್ಮನೆ ವಿನಾಕಾರಣ ಇವರು ಅದು ಇದು ಅಂತೆಲ್ಲ ಹೇಳಿ ಮಾತಾಡೋದು ತುಂಬ ತಪ್ಪು ಅಂತ ಈ ಮುಖಾಂತರ ಹೇಳಿ.
ಓಕೆ, ಹಾಗೆ ಒಂದಷ್ಟು ಫ್ಯಾನ್ಸ್ಗಳು ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಸ್ವಲ್ಪ ಗಲಾಟೆ ಮಾಡೋದು, ಇದು ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದಾರೆ. ಒಬ್ಬ ಫ್ಯಾನ್ ಆಗಿ ಇನ್ನೊಬ್ಬ ಫ್ಯಾನಿಗೆ ಏನ್ ಹೇಳ್ತೀರಾ ನೀವು?
ನೋಡಿ, ಈಗ ಅವರು ನಮ್ಮ ಬಾಸ್ನ ಎಳ್ಕೊಂಡು ಹೋಗೋರು ಅಂದ್ಬಿಟ್ಟು ಆಕ್ರೋಶ ಅವ್ರಿಗೂ ಇರುತ್ತೆ. ಬಟ್ ಅವ್ರು ಸ್ವಲ್ಪ ಸಮಾಧಾನ ರೀತಿಯಲ್ಲಿ ಅವರು ಬಾಸು ಎಳ್ಕೊಂಡು ಹೋಗೋರೇನು ಟೆನ್ಷನ್ನಿಂದ ಅವ್ರು ಹೋಗಿರ್ಬೋದು. ಅದಕ್ಕೆ ಪೊಲೀಸ್ನವ್ರು ಅಲ್ಲೇ ಬುದ್ಧಿವಾದ ಹೇಳಿ ಕಳಿಸ್ಲಿ. ದಯವಿಟ್ಟು ನಿಮ್ದೇನೇ ಹೋರಾಟ ಇದ್ರೂ ಹೋರಾಟ ಮುಖಾಂತರನೇ ಮಾಡಿ. ಈಗ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕೋದು, ಇನ್ನೊಂದು ಇನ್ನೊಂದು ಅಡಚಣೆ ಮಾಡೋದು ಮಾಡಬೇಡಿ ಅಂತ ಅವ್ರಿಗೆ ಕೇಳ್ಕೊತಿದ್ರು ಅಷ್ಟೇ.
ಓಕೆ, ಅಕಸ್ಮಾತ್ ಆರೋಪ ಏನಾದ್ರೂ ಸಾಬೀತಾಯ್ತು ಅಂತ ಅಂದ್ರೆ ಆಸ್ ಎ ಫ್ಯಾನ್ ಆಗಿ ನಿಮ್ಮ ರಿಯಾಕ್ಷನ್?
ಅಪರಾಧ ಸಾಬೀತಾದ್ಮೇಲೆ ನಾನು ಫ್ಯಾನ್ ಆಗಿ ಬಿಟ್ಬಿಡಿ ಅಂದರೆ ಬಿಟ್ಬಿಡೋಕೆ ಯಾರ ಕೈಲಿಂದೂ ಆಗಲ್ಲ. ಅದೇನು ಕಾನೂನು ಏನು ಹೇಳುತ್ತೆ ಅದನ್ನೇ ಕೇಳಬೇಕು ಅಂತ ಕೇಳ್ಕೊತೀವಿ ಅಷ್ಟೇ.
ನೀವು ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೇಬೇಕು.
ಹ್ಞೂ ಅಷ್ಟೇ. ನಾನೊಬ್ಬನೇ ಅಂತಲ್ಲ, ಈಗ ದರ್ಶನ್ ಸರು
ಅಲ್ಲ, ಫ್ಯಾನ್ಸ್ಗಳಾಗಿ, ಫ್ಯಾನ್ಗಳ ಪರವಾಗಿ ನೀವು ಒಬ್ಬ ಫ್ಯಾನ್ ಆಗಿ ಹೇಳ್ತಾ ಇರೋದು, ನೀವು ಓಕೆ ಡೈಜೆಸ್ಟ್ ಮಾಡ್ಕೋತೀರಾ, ಕಾನೂನು ಏನು ಹೇಳುತ್ತೆ ಅದನ್ನ ನೀವು ಕೂಡ ಪಾಲಿಸ್ಬೇಕಾಗುತ್ತೆ ಅಷ್ಟೇ.
ಕಾನೂನು ಏನು ಹೇಳುತ್ತೆ ಅದು ಅಭಿಮಾನಿಗಳು ಅದು ದರ್ಶನ್ ಅವರೇ ಪಾಲಿಸ್ತೀವಿ ಅಂತಂದ್ಮೇಲೆ ಬಾಸ್ ಏನು ಹೇಳ್ತಾರೆ ಅದನ್ನ ನಾವು ಕೇಳಲೇಬೇಕಾಗುತ್ತೆ.
ಅರೆಸ್ಟ್ ಆಗಿದ್ದಾರೆ ಅಂದ್ರೆ ಅವರು ತಪ್ಪು ಮಾಡಿದ್ದಾರೆ, ಇವಾಗ ಅರೆಸ್ಟ್ ಆಗಿದ್ದಾರೆ.
ಓಕೆ, ಫಸ್ಟ್ ಹೇಳಿ ನೀವು ದರ್ಶನ್ ಅವರ ಅಭಿಮಾನಿನ ಹೆಂಗೆ?
ಅಭಿಮಾನಿ ಅಲ್ಲ, ಬಟ್ ಅವ್ರ ಫಿಲಮ್ಗಳು ಯಾವುದೇ ಬಂದ್ರು ನಾನು ನೋಡ್ತಾ ಇರ್ತೀನಿ.
ಓಕೆ.
ಅಷ್ಟೊಂದು ಅಭಿಮಾನಿ ಆ ಥರ ಹುಚ್ಚಿಡಿಸ್ಕೊಳ್ಳೋದು ಆ ಥರ ಏನಿಲ್ಲ.
ಸೊ ಈಗ ಅರೆಸ್ಟ್ ಆಗಿರುವಂಥದ್ದು, ಸೊ ಒಬ್ರನ್ನ ಕೊಲೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಅವ್ರ ಮೇಲೆ ಕೇಳಿ ಬಂದಿದೆ, ಏನ್ ಅನ್ಸುತ್ತೆ?
ಅದೇ ಇವಾಗ ಕನ್ಫರ್ಮ್ ಆದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಹ್ಮ್ ಹ್ಮ್
ಅದು ಕನ್ಫರ್ಮ್ ಇಲ್ವೋ, ಈ ಮೀಡಿಯಾದಲ್ಲಿ ಒಂದ್ಸತಿ ಹೌದು ಅಂತಾರೆ, ಒಂದ್ಸತಿ ಇಲ್ಲ ಅಂತಾರೆ. ಏನು ಒಂದ್ಸತಿ ಅವನು ಮಾಡೇ ಇಲ್ಲ, ಮತ್ತೆ ಏನಾಯ್ತು ಅವ್ರು ಹೇಳ್ಬಿಟ್ಟು ಹೋದ್ರು, ಅವಾಜ್ ಹಾಕ್ಬಿಟ್ಟು ಅವ್ರ ಕಡೆಯವರು ಮಾಡೋರು ಅಂತ ಹೇಳ್ತಾರೆ.
ಇಲ್ಲ ಅಂತ ಹೇಳಿಲ್ಲ, ಹೌದು ಅಂತಾನೆ ಹೇಳ್ತಾ ಇದ್ದಾರೆ.
ಗೊತ್ತಿಲ್ಲ ಏನ್ ಮಾಡ್ತಾರೆ ಅಂತ.
ಈಗ ಅವ್ರ ಕಡೆಯವ್ರು ಮಾಡಿದ್ರು ಮಾಡ್ಸಿರುವಂತದ್ದು ದರ್ಶನ್ ಅಂತಾನೆ ಅವರು ಒಪ್ಕೊಂಡಿರೋದೆಲ್ಲ ಏನೋ ದರ್ಶನ್ ಅವ್ರ ಹೆಸರೇ ತಂದಿರೋದು, ತಪ್ಪು ಒಪ್ಕೊಂಡಿದ್ದಾರೆ ಅವರೆಲ್ಲ.
ಯಾರು ಅವ್ರ ಕಡೆಯವರು?
ಅವ್ರು ಮಾಡ್ಸಿರೋರು ಅವ್ರ ಕಡೆಯವರು ತಪ್ಪು ಒಪ್ಕೊಂಡಿದ್ದಾರೆ, ದರ್ಶನ್ ಅವ್ರು ಮಾಡ್ಸಿದ್ದಾರೆ ಅಂತ.
ಒಪ್ಕೊಂಡವ್ರೆ.
ಸೊ ಅದನ್ನ ಏನ್ ಅನ್ಸುತ್ತೆ, ಒಬ್ಬ ದೊಡ್ಡ ಕರ್ನಾಟಕದ ದೊಡ್ಡ ಫಿಲಂ ಸ್ಟಾರ್ ಆಗ್ಬಿಟ್ಟು ಈ ರೀತಿಯಾಗಿ
ಈ ರೀತಿ ಮಾಡೋದು ತಪ್ಪು. ಅವ್ರ ಫಾಲೋವರ್ಸ್ ಇರ್ತಾರೆ, ಮತ್ತೆ ಅವರೆಲ್ಲ ಅನುಸರಿಸ್ಕೊಯ್ತಾ ಇರ್ತಾರೆ. ಮತ್ತೆ ಅವ್ರೇನು ಇವಾಗ ಅವರು ಈಗೆಲ್ಲ ಮಾಡ್ತಾ ಇರೋದು ಒಬ್ಳು ಹೆಣ್ಣು ಅವಳೇನ್ ಕಟ್ಕೊಂಡಿರೋಳ್ಗೋಸ್ಕರ ಅಲ್ಲ, ಆಕ್ಚುಲಿ ಅವಳು ಇಟ್ಕೊಂಡಿರೋರ್ಗೋಸ್ಕರ ಈ ತರ ಎಲ್ಲ ಮಾಡ್ತಾ ಇರೋದು. ಈಗೆಲ್ಲ ಮಾಡ್ಬಾರ್ದು. ಅವ್ರ ಫಾಲೋವರ್ಸ್ ಇರ್ತಾರೆ, ಮತ್ತೆ ಅವ್ರು ಅನುಸರಿಸ್ಕೊಯ್ತಾ ಇರ್ತಾರೆ. ಅವೆಲ್ಲ ತಪ್ಪು ಅಂತ ಅನ್ನಿಸ್ತಾ ಇರ್ತದೆ, ನಮಗೂ ತಪ್ಪು ಅನ್ನಿಸ್ತಾ ಇರ್ತದೆ, ಹಿಂಗೆಲ್ಲ ಮಾಡ್ಬಾರ್ದು ಅನ್ನಿಸ್ತಾ ಇರ್ತದೆ. ಅವರು ಎಷ್ಟೊಂದ್ ಜನ ಕರ್ನಾಟಕದಲ್ಲಿ ಫಾಲೋವರ್ಸ್ ಮತ್ತೆ ಅಭಿಮಾನಿಗಳು ಇಟ್ಟಿರ್ತಾರೆ. ಅವ್ರು ಈ ತರ ಮಾಡ್ಲೇಬಾರ್ದು. ಅವ್ರೇನಿದ್ರು ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ಬೇಕು. ಮಾಡೋದಾದ್ರೆ ಹಿಂಗೆಲ್ಲ ಪಬ್ಲಿಕ್ ಅಲ್ಲಿ ಹಿಂಗ್ ಮಾಡೋದು ತಪ್ಪು, danger.
ಈಗ bad Comment social media ಅಂತ ಬಂದಾಗ ಎಲ್ಲರಿಗೂ ಬ್ಯಾಡ್ ಕಮೆಂಟ್ ಬರುತ್ತೆ, ಎಲ್ಲರಿಗೂ ಗುಡ್ ಕಮೆಂಟ್ ಬರುತ್ತೆ. ಬ್ಯಾಡ್ ಕಮೆಂಟ್ ಬಂದಿರೋರಿಗೆಲ್ಲ ಕತ್ತರಿಸ್ಕೊಂಡು ಹೊಡ್ಕೊಂಡು ಹೋಗ್ಬಿಟ್ರೆ ಎಷ್ಟು ಸಾವುಗಳಾಗುತ್ತೆ
ಬೇಜಾನ್ ಆಗ್ಬಿಡುತ್ತೆ. ಬ್ಯಾಡ್ಸ್ಗೆ
ಅಲ್ಲ. ಒಂಚೂರು ಅಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲ್ ಹೋಗೋಕ್ಕಿಂತ ಮುಂಚೆ ಒಂಚೂರು ಸ್ವಲ್ಪ ತಾಳ್ಮೆ ಇಟ್ಕೊಂಡಿದ್ರೆ, ಬೇರೆಯವ್ರ ಮಾತು ಕೇಳಿ ಅಂತ ಎಕ್ಸ್ಟ್ರೀಮ್ ಲೆವೆಲ್ ಹೋಗೋದು ಬೇಕಾಗಿತ್ತ?
ಇಲ್ಲ, ಬೇಕಾಗಿರ್ಲಿಲ್ಲ, ಆ ತರ ಹೋಗೋದು ಬೇಕಾಗಿರ್ಲಿಲ್ಲ ಅನಿಸ್ತದೆ ನನಗಂತ.
ಸೊ ಈಗ ಜೈಲಿಂದ ಆಚೆ ಬಂದಾಗ ಅವ್ರನ್ನ ನೋಡೋ ರೀತಿ ಹೆಂಗಿರುತ್ತೆ?
ಈಗ ಎಷ್ಟೋ ಅಭಿಮಾನಿಗಳು ಈಗ ಅವ್ರ ಮಿಸ್ಸಸ್ಸೇ ಫಾಲೋವರ್ಸ್ ಇಂದ ಇನ್ಸ್ಟಾಗ್ರಾಮ್ ಅಲ್ಲಿ ಅನ್ಫಾಲೋ ಮಾಡ್ಬಿಟ್ಟವ್ರೆ.
ಅನ್ಫಾಲೋ
ಇವಾಗ ಎಷ್ಟೋ ಅಭಿಮಾನಿಗಳು ಬ್ಯಾಕ್ ಹೋಗ್ಬಿಟ್ಟವ್ರೆ. ಅವ್ರ ಅಭಿಮಾನಿ ನಮ್ಮ ಇವರೇ ಎಲ್ಲ ಅಂತ ಇದ್ ಮಾಡ್ತಾವ್ರೆ. ಈಗ ಆಲ್ಮೋಸ್ಟ್ ಒಂಥರ ಏನೋ ಒಂಥರ ದರ್ಶನ್ ಒಂದ್ ಸ್ವಲ್ಪ ಅಷ್ಟೊಂದು ಫಾಲೋವರ್ಸ್ ಇಲ್ಲ, ಒಂದ್ ಸ್ವಲ್ಪ ಕಡಿಮೆ ಆಗೋಯ್ತಾರೆ ಎಲ್ಲ.
ಬಟ್ ಆದ್ರೂ ಫಾಲೋವರ್ಸ್ ಎಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಹೋಗ್ಬಿಟ್ಟು ಕಿರ್ಚಾಡೋದು, ಗಲಾಟೆ ಮಾಡೋದೆಲ್ಲ ಮಾಡ್ತಿದಾರಂತೆ.
ಕಿರ್ಚ
ಕೆಲವು ಫಾಲೋವರ್ಸ್ ಎಲ್ಲ ಬೇರೆ ಬೇರೆ ರೀತಿಯಾಗೆಲ್ಲ ಕಮೆಂಟ್ಗಳೆಲ್ಲ ಮಾಡ್ತಾ ಇದಾರಂತೆ. ಹೆಂಗ್ ಅನ್ಸುತ್ತೆ ನಿಮ್ಗೆ ಅವಾಗ? ಅವ್ರ ಫಾಲೋವರ್ಸ್ ಏನ್ ಹೇಳ್ತಾರೆ?
ಆ ತರ ಮಾಡ್ಬೇಡಿ, ನ್ಯಾಯ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಅವ್ರ ಸ್ಟೇಷನಲ್ಲೆಲ್ಲ ಮುಂಚೆ ಹೋಗಿ D Boss D Boss ಅಂತ ಕರೀತಾ ಇರೋದು ಅದೆಲ್ಲ ತಪ್ಪು. ಅದೆಲ್ಲ ಇದ್ ಮಾಡ್ತಾ ಇರ್ತಾರೆ. ಏನಂದ್ರೆ ಅವ್ರ ಪೊಲೀಸ್ ಸ್ಟೇಷನ್ ಅವ್ರು ಡಿಸ್ಟರ್ಬ್ ಎಲ್ಲ ಆಗುತ್ತೆ. ಅವ್ರಿಗೆಲ್ಲ ಹೊಡೆದ್ ಕಳಿಸಿದ್ದಾರೆ ನಿನ್ನೆ ಎಲ್ಲ.
ಮಾಡಿಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರದ್ದು ಸೆಲ್ಫ್ ಇಷ್ಟು ಸೆಲೆಬ್ರಿಟಿ ಆಗಿ ನಾನು ಎಲ್ಲೋ ಒಂದು ಎಡವ್ತಾ ಇದ್ದೀನಿ ಅಂತ ಯೋಚನೆ ಮಾಡಿದಿದ್ರೆ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಅದು ಅವ್ರವ್ರ ವೈಯಕ್ತಿಕ ಜೀವನ, ನಾವೇನು ಹೇಳೋಕ್ಕಾಗಲ್ಲ.
ಅಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಗುಡ್ ಎಲ್ಲ ಇರುತ್ತೆ. ಸೊ ಬ್ಯಾಡ್ ಕಮೆಂಟ್ ಮಾಡಿದ್ರು ಅಂತ ಈಗ ನಮಗೂ ಬರುತ್ತೆ, ನಿಮಗೂ ಬರುತ್ತೆ, ಎಲ್ಲರನ್ನೂ ಸಾಯಿಸ್ಕೊಂಡು ಹೋಗ್ತಾ ಇದ್ರೆ.
ಒಬ್ರೊಬ್ರು ಇಂಟೆನ್ಷನ್ ಒಂದೊಂದು ಥರ ಇರುತ್ತೆ ಸರ್. ಯಾರ ಒಳ್ಳೇದು ಮಾಡಿದ್ದಾರೆ, ಯಾರು ಕೆಟ್ಟದ್ದು ಮಾಡಿದ್ದಾರೆ. ಒಬ್ಬ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಳ್ಳೆಯವ್ರು ಒಳ್ಳೆ ಡಿಸಿಷನ್ ಹೇಳ್ತಾರೆ, ಕೆಟ್ಟವ್ರು ಕೆಟ್ಟವ್ರ ಡಿಸಿಷನ್ ಹೇಳ್ತಾರೆ. ಇದಕ್ಕೆ ಮುಂಚೆ ಅವ್ರು ಎಚ್ಚೆತ್ಕೊಂಡು ಜೀವನ ನಂದು ಸೆಲೆಬ್ರಿಟಿ ಆಗಿದ್ದೀನಿ, ನಾನು ಹುಷಾರಾಗಿರ್ಬೇಕು ಅಂತ ಅಂದಿದ್ದಿದ್ರೆ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಬಟ್ ನೋಡೋಣ ಏನಾಗುತ್ತೆ ಅಂತ. ಅವ್ರು ಒಳ್ಳೇದು ಮಾಡಿದ್ದಾರೆ, ಸಾವಿರ ಒಳ್ಳೇದು ಮಾಡಿದ್ದಾರೆ.
ಈ ಆರೋಪ
ಎಲ್ಲೋ ಒಂದು ವಿಷಯಗಳಿಗೆ ಏನೋ ಒಂದು ಆಗಿರ್ಬೋದು, ನೋಡೋಣ.
ಸಾಬೀತಾಯ್ತು ಅಂತ ಅಂದ್ರೆ?
ಸಾಬೀತಾಯ್ತು ಅಂದ್ರೆ ಸಂತೋಷ, ಒಳ್ಳೇದು.
ಶಿಕ್ಷೆ ಆಗ್ಲಿ.
ಸಾಬೀತಾಯ್ತು ಅಂದ್ರೆ ನಂಗೆ ಆ ಅರ್ಥದಲ್ಲಿ ಹೇಳಿಲ್ಲ. ಒಳ್ಳೇದು, ಅವ್ರೇನು ತಪ್ಪು ಮಾಡಿಲ್ಲ ಅಂದ್ರೆ ನಮ್ಗೆ ಖುಷಿನೇ. ಕೆಟ್ಟದ್ ಮಾಡಿದ್ದಾರೆ ಅಂದ್ರೆ ನಾವ್ ಏನ್ ಹೇಳಕ್ಕಾಗುತ್ತೆ? ಸಾವಿರ ಜನ ಏನ್ ಹೇಳ್ತಾರೋ ಅದನ್ನ ಒಪ್ಕೊಳ್ಳೋಣ ಅಷ್ಟೇ.
ತಪ್ಪು ರೀ, ಮಾಡಬಾರ್ದು, ಮಾಡ್ಯಾರ.
ಒಬ್ಬ sandalwood ನ ದೊಡ್ಡ ಸ್ಟಾರ್, ಬ್ಯಾಕ್ಗ್ರೌಂಡ್ ಇದ್ದವರು, ಸೆಲೆಬ್ರಿಟೀಸೇ ನನ್ನ ದೇವರು ಅಂತ ಎದೆ ಮೇಲೆ ಹಚ್ಚೆ ಹಾಕಿಸ್ಕೊಂಡಿರೋರು, ಒಬ್ಬ ಬಡವನ ಸಾಮಾನ್ಯನ ಸಾಯಿಸಿದ್ದಾರೆ ಅಂತ.
ಹೌದು. ಹೌದು, ಮಾಡಬಾರ್ದು ರೀ, ಮಾಡ್ಯಾರ ರೀ.
ನಿಮ್ಗೇನ್ ಅನಿಸ್ತು ಸುದ್ದಿ ಕೇಳಿ?
ತಪ್ಪಂತೀವಿ ರೀ, ಮಾಡಬಾರ್ದು, ಮಾಡಿ ವಾರ್ನಿಂಗ್ ಕೊಡ್ಬೇಕಾಯ್ತು ರೀ ಒಬ್ಬ. ಹಾಂ.
ಅಲ್ಲಿ ಏನ್ ಅನ್ಸುತ್ತೆ ಹೇಳಿ ಸಂಕ್ಷಿಪ್ತ ಒಂಚೂರು ಹೇಳೋದಾದ್ರೆ. ಒಬ್ಬ
ಸಂಶಯ ತಪ್ಪು ರೀ, ಅದು ಕೆಲಸ ಅಂತೂ ಮಾಡಬಾರ್ದು, ಮಾಡ್ಯಾರ ಅಂತ ಹೇಳ್ತೀವಲ್ರಿ.
ಅಕಸ್ಮಾತ್ ಆರೋಪ ಸಾಬೀತಾಯ್ತು ಅಂತಂದ್ರೆ ಏನ್ ಶಿಕ್ಷೆ ಕೊಡಬೇಕು ನಿಮ್ ಪ್ರಕಾರ? ಯಾಕಂದ್ರೆ ನೆಕ್ಸ್ಟ್ ಕೆಲವರಿಗೆ ಇದು ಸಂದೇಶ
ಅವ್ರಿಗೆ ಸರ್, ಈಗ ಅವರು ಒಂದು 4-5 ದಿವಸ 10 ದಿವಸ ಬಂದ್ಬಿಡ್ತಾರೆ ರೀ. ದುಡ್ಡು ಐತೆ ಹಂಗೆ ಒಂದು ಏನೇನೋ ಮಾಡಿ ಬಂದೇ ಬಿಡ್ತಾರೆ. ಅವ್ರಿಗೇನು ಮಾಡೋದಿಲ್ಲ.
ಈಗ ಆರೋಪ ಎಲ್ಲ ಆದ್ರೆ ಎವಿಡೆನ್ಸ್ ಎಲ್ಲ ಅವ್ರ ನೆಗೆಟಿವ್ ಆಪೋಸಿಟ್ ಆಗಿ ಇದೆ, ಅಲ್ಲಿ ಹೋಗಿದ್ದಾರೆ
ಅಥವಾ ಯಾವುದೋ ಒಂದು ಮಾಡ್ತಾರೆ ರೀ, ಅದಾಗಿಲ್ಲ ಇದಾಗಿಲ್ಲ ಅಂತ ಮಾಡ್ತಾರೆ.
ಬಟ್ ಆಚೆ ಬಂದ್ಬಿಡ್ತಾರ?
ಬಂದ್ಬಿಡ್ತಾರೆ, ಸಹಜ ಬಂದ್ಬಿಡ್ತಾರೆ ಸರ್. ದುಡ್ಡು ಐತಲ್ಲ, ದುಡ್ಡು ಇಲ್ಲಕ್ರೆ ಇಲ್ಲ.
ಈಗ ಅದೇ ಯಾರ್ದೋ ಮಾತು ಕಟ್ಕೊಂಡು ಅಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲ್ ಹೋಗೋದು ಬೇಕಾಗಿತ್ತ ಈ ಟೈಮ್?
ತಪ್ಪು ರೀ, ಹೋಗ್ಬಾರ್ದು.
ತಪ್ಪು.
ನಾನು ಬಂದು ಇಲ್ಲಿ ಬಂದು ತುಂಬ ದಿನ ಆಯಿತು, no doubt. But anyhow, I belong to Chennai. I was assistant executive engineer there. ಅಲ್ಲಿಂದ ಇಲ್ಲಿ ಬಂದೀನಿ. I don't know much about anything, but anyhow ಈ ಥರ ಮಾಡೋದಲ್ಲ, it is not good. Those who are familiar, they are not suppose to do it. That is my feeling.
ಎಲ್ಲ ನಮಗೇನು ಅನ್ಸೋದಿಲ್ಲ. ಏನು ಅಂತಂದರೆ ಮುಂದೆ ಬಂದವ್ರನ್ನ ತುಳಿಯೋದ್ರಲ್ಲಿದ್ದಾರೆ ಜನಗಳು, ಆಯಿತಾ? ಎಲ್ಲ ಮಾಡ್ತಾರೆ, ತಪ್ಪನ್ನ ಎಲ್ಲ ಮಾಡ್ತಾರೆ, ಹಣ ಅದೇ ಅಂತ ಎಲ್ಲ ಮಾಡ್ತಾರೆ. ಆದರೆ ಇದನ್ನ ಮಾಡಿರೋದು ತಪ್ಪು ಅಂತ ನಾನು ಹೇಳಬಲ್ಲೆ. ಯಾಕೆಂದರೆ ಈಗ ಅವ್ರದ್ದು ಪಿಕ್ಚರು ಮುಂದೆ ಬಂದಿದೆ, ಹಾಗಾಗಿ ಅವ್ರ ಮೇಲೆ ಕಣ್ಣಿಟ್ಕೊಂಡು ಈ ಕೆಲಸ ಮಾಡಿಸಿದ್ದಾರೆ ಅಂತ ನಾವು ಅನುಭವ ಹೇಳ್ತೀವಿ ಅಷ್ಟೇ.
ಆದ್ರೆ ಕೆಲವು ಬರ್ತಿರೋ ಎವಿಡೆನ್ಸ್ ಎಲ್ಲ ಎಲ್ಲಾ ಕಡೆ ದರ್ಶನ್ ಇದ್ರು ಅಂತಾನೆ ಎವಿಡೆನ್ಸ್ ಪ್ರೂವ್ ಆಗ್ತಾ ಇದೆ. ಅವರೇ ಮಾಡ್ಸಿದ್ದಾರೆ, ಕಂಡವ್ರ ಮಾತುಗಳು ಕೇಳಿ ಅಂತ ಹೇಳ್ತಾ ಇದ್ದಾರೆ.
ಅಪ್ಪ, ಇವಾಗ ನಾನು ಇಲ್ಲಿ ಇಲ್ಲದೆ ಇದ್ರು ನನ್ನ ಫೋಟೋ ಟಿವಿನಲ್ಲಿ ಬರ್ತದೆ, ಅರ್ಥವಾಯ್ತಾ? ನಾವು ಅದನ್ನು ಹೇಳೋಕ್ಕಾಗಲ್ಲ, ಅರ್ಥವಾಯ್ತಾ? ನಮ್ಮ ಅನಿಸಿಕೆಯಲ್ಲಿ ಒಳ್ಳೆ ಮನುಷ್ಯ ಅಂತ ಇಲ್ಲಿವರೆಗೂ ನಮಗೆ ಗೊತ್ತಾಗಿದೆ.
ಈಗ ದರ್ಶನ್ ವಿಚಾರ ಹೆಂಗ್ ಅನ್ಸುತ್ತೆ ನಿಮ್ಗೆ? ಈಗ ಇನ್ನೊಬ್ರು ಅವರ ಫ್ರೆಂಡು, ಗೆಳತಿನೋ ಎರಡನೇ ಹೆಂಡತಿನೋ ಗೊತ್ತಿಲ್ಲ, ಅವರ ಮಾತುಗಳು ಕೇಳ್ಕೊಂಡು ಸಡನ್ ಆಗಿ ಏನೋ ಡಿಸಿಷನ್ ತಗೊಂಡ್ಬಿಟ್ರು ಅಂತ.
ಹೌದು. ತಗೊಂಡಿರೋದು ತಪ್ಪು, ತಪ್ಪು ಅಂತ ನಾವು ಹೇಳ್ದು. ರಾತ್ರಿ ನಾವು ನ್ಯೂಸ್ ನೋಡಿದ್ವಿ, ನೋಡ್ಬಿಟ್ಟು ನಾವು ನಮ್ಮ ಮಕ್ಕಳೆಲ್ಲ ಮಾತಾಡ್ಕೊಂಡು ಮಾಡಿರ್ಬೋದು. ಆ ಅಮ್ಮ ಏನೋ ಹೇಳಿರ್ಬೋದು, ಇಲ್ಲ ಆ ಅಮ್ಮನ ಏನು ಥರ ಮಾತಾಡಿದ್ದಾನ, ಇಲ್ಲ ನಾನು ಬರಲ್ಲ, ನಾನು ಗಂಡಸಲ್ವೇ ಅಂತ ಮಾತಾಡಿರ್ಬೋದು. ಭವಿಷ್ಯ ಗಂಡಸರು ಮಾತಾಡೋದು ಇರ್ತೇ ಇರ್ತದೆ. ಅವನೇನ ಗಂಡಸು, ನಾನಿಲ್ವಾ, ನಾನು ಕರ್ಕೋತೀಯಾ ಬಿಡ್ತೀಯಾ ಅಂತ ಮಾತಾಡಿರ್ಬೋದು. ಆವಾಗ ಅವಳಿಗೆ ಕೋಪ ಬಂದಿರ್ಬೋದು, ಅವ್ನಿಗೆ ಹೇಳಿರ್ಬೋದು. ಅದನ್ನ ಸಮಾಧಾನ ತಗೋಬೇಕಾಗಿತ್ತು ಆ ಮನುಷ್ಯ. ಹಾಂ, ಹೇಳಿರ್ಲಿ, ನಾನು ಮಾಡ್ತಾ ಇರೋದು ಸಣ್ಣ ಕೆಲಸ ಅಲ್ವೇನಪ್ಪ, ನಾನು ಮಾಡ್ತಾ ಇರೋದು ಸಣ್ಣ ಥರ. ಹಿಂದೆ ಒಂದು ಸಾರಿ ಕಂಪ್ಲೇಂಟ್ ಆಗಿ ಅಂಬರೀಷ್ ಅವರು ಅವ್ರ ಹೆಂಡ್ತಿನ ಅವ್ರನ್ನ ಒಂದು ಮಾಡಿದರು, ಅದನ್ನು ಅಯೋಗ್ಯ ತಿಳ್ಕೊಬೇಕಾಗಿತ್ತು, ಆದರೆ ತಿಳ್ಕೊಂಡಿಲ್ಲ. ಇಷ್ಟೇನಪ್ಪ ನಾನು ಮಾತಾಡಬಲ್ಲೆ.
ಈಗ ಆರೋಪ ಏನಾದ್ರು ಸಾಬೀತಾಯ್ತು ಅಂತ ಅಂದ್ರೆ ಹೆಂಗ್ ಅನ್ಸುತ್ತೆ ನಿಮ್ಗೆ? ಹೌದು ಅವರೇ ಮಾಡಿದ್ದಾರೆ ಅನ್ನೋ ಸಾಬೀತ್ ಏನಾದ್ರು ಆಗ್ಬಿಟ್ರೆ?
ಹಣ ಕೊಟ್ಟು ಮಾಡಿಸಿರ್ಬೋದು, ಹಣ ಕೊಟ್ಟು ಮಾಡಿಸಿರ್ಬೋದು. ಯಾಕೆ ಹಣವಂತರು ಏನು ಮಾಡೋಕ್ಕೂ ಏಸಲ್ರು, ಅವ್ರ ತಂದೆ ತಾಯಿನೇ ಕೊಲೆ ಮಾಡ್ತಾರೆ. ಹಣವಂತರು ಅವರು, ಹಣ ಇರೋರು ಏನು ಬೇಕಾದ್ರೂ ಮಾಡ್ತಾರಪ್ಪ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಅಂತಂದರೆ ಅವಳ ದೋಸ್ತಿ ಬೇಕಾಗಿತ್ತಲ್ಲ, ಅವಳ ದೋಸ್ತಿ ಉಳ್ಸ್ಕೊಳ್ಳೋಕ್ಕೋಸ್ಕರ ಆ ಮನುಷ್ಯ ಮಾಡಿಸಿದ್ರು ಮಾಡಿಸಿರ್ಬೋದು. ಅಂದರೆ ಅವನು ಸೇರಲಿಲ್ಲ, ಆಳುಗಳು ಬಿಟ್ಟು ಮಾಡ್ಸೋ.
ಮಾಡ್ಸಿದ್ದಾರೆ. ಓಕೆ.
ಇದ್ರ ಬಗ್ಗೆ ಜನಸಾಮಾನ್ಯರು ನಾವೇನು ಹೇಳೋಕ್ಕಾಗಲ್ಲ ಸರ್. ಅದಕ್ಕೆ ಅಂತ ಕಾನೂನಿದೆ, ಅದ್ರ ಬಗ್ಗೆ ನೋಡಬೇಕು. ನಾವು ಕಾದು ನೋಡ್ತಾ ಇದ್ದೀವಿ
ಅಲ್ಲ, ನಿಮ್ಗೆ ಹೆಂಗ್ ಅನ್ಸುತ್ತೆ, ಮಾಡಿದ್ದಾರೆ ಅಂತ ಅನ್ಸುತ್ತಾ ಏನು ಅಂತ?
ಸರ್. ಅದನ್ನ ಈಗ ನೋಡಿದವರೇ ಸರಿಯಾಗಿ ನಿರ್ಧಾರ ಕೊಡೋಕ್ಕಾಗಲ್ಲ. ನಾವಿಲ್ಲಿ ಕೂತ್ಕೊಂಡು ಮಾಡೋರು ಇಲ್ವೋ ಅಂತ ಅದನ್ನೂ ಹೇಳೋಕ್ಕಾಗಲ್ಲ. ಯಾಕೆ ಹೇಳಿ, ಯಾವ್ಯಾವ ಟೈಮ್ಗೆ ಯಾವ ಥರ ಇದು ತಿರುಕೋತದೆ ಅಂತಲೂ ಹೇಳೋಕ್ಕಾಗಲ್ಲ.
ಈಗ ಅವರ ಸಹಚರರೇ ಎಲ್ಲ ಏನಿದ್ರಲ್ಲ, ಅವರೇ ಈಗ ತಪ್ಪೊಪ್ಕೊಂಡಿದ್ದಾರೆ, ದರ್ಶನ್ ಅವರೇ ಮಾಡ್ಸಿದ್ದಾರೆ, ನಾವು ಮಾಡಿದ್ವಿ ಅನ್ನೋದನ್ನ ಹೇಳ್ತಾ ಇದಾರೆ. ಕೆಲವು ಎವಿಡೆನ್ಸ್ ಎಲ್ಲ ದರ್ಶನ್ ಜೊತೆಲಿ ಇದ್ರು ಅನ್ನೋದು ಕೂಡ ಸಾಬೀತಾಗ್ತಾ ಇದೆ, ನ್ಯೂಸ್ ಅಲ್ಲೆಲ್ಲ ತೋರಿಸ್ತಾ ಇದಾರೆ, ಡೈಲಿ ಫಾಲೋ ಅಪ್ ಮಾಡ್ತಾ ಇದಾರೆ.
ಹೌದು, ನಾವು ನ್ಯೂಸ್ ನೋಡಿದ್ವಿ. ಆದರೂ ಒಂದು ಹೇಳ್ತೀನಿ, ಏನು ಕೋರ್ಟು ಫೈನಲ್ ಜಡ್ಜ್ಮೆಂಟ್ ಕೊಡುತ್ತೆ ಅದ್ರ ಮೇಲೆ ನಾವು ಮೊದಲೇ ಯಾರ ಬಗ್ಗೆನೂ ಅಪರಾಧಿ ಅಂತಾಗಲಿ ಇಲ್ಲ ಮಾಡಿಲ್ಲ ಅಂತಾಗಲಿ, ಯಾಕೆಂದರೆ ಗೊತ್ತಿಲ್ಲದೆ ಏನು ಹೇಳೋಕೆ ಹೋಗ್ಬಾರ್ದು. ಸುಮ್ಮನೆ ಜನ ಹೇಳ್ತಾರೆ ಓ ಅದು ಇದು ಅಂತ, ಆ ಥರ ಎಲ್ಲ ಬೇಡಿ ಸರ್.
ಬಟ್ ಈಗ ಸತ್ತಿರೋನೊಬ್ಬ ಬಡವನೇ ಅಲ್ಲ ಸರ್, ಸತ್ತಿರೋನೊಬ್ಬ ಅವ್ನು ನಂಬ್ಕೊಂಡು ಕುಟುಂಬ ಇತ್ತು, ಗರ್ಭಿಣಿ.
ಸತ್ತಿರೂ ಒಬ್ಬ ಬಡವನೇ. ಹ್ಞೂ ಹೌದು, 5 ತಿಂಗಳು ಬಸ್ರಿ ಏನೋ ತಂದೆ ತಾಯಿ ನೋಡಿದ್ವಿ, ಅವರು ಬಡವರು. ನಮಗೂ ಅಯ್ಯೋ ಅನಿಸುತ್ತೆ. ಯಾಕೆಂದರೆ ಇವ್ರು ಮಾಡಿರ್ಬೋದು ಮಾಡದೇ ಇರ್ಬೋದು, ಆದರೆ ಮಾಡೋಕೆ ಮೊದಲೇ ಅವನಿಗೊಂದು ಭಯನೋ ತಿಳುವಳಿಕೆನೋ ಹೇಳಿ ಕಳಿಸ್ಬೋದಿತ್ತು. ಯಾಕೆಂದರೆ ಇವತ್ತಿನ ಸ್ಥಿತಿಲಿ ದುಡ್ಕೋ ತಿನ್ನೋದೇ ಕಷ್ಟ. ಅಂಥದ್ರಲ್ಲಿ ಒಬ್ಬ ಅವನು ಮನೆಗೆ ಜವಾಬ್ದಾರಿ ಇದ್ದವನು ಒಬ್ಬನೇ ಮಗ. ಪಾಪ ಅಮ್ಮ 5 ತಿಂಗಳು ಬಸ್ರಿ, ಇನ್ನು ಜೀವನಕ್ಕೆ ಹೆಂಗೆ, ತಂದೆ ತಾಯಿ ಸಾಕೋದು ಹೆಂಗೆ, ಅವರು ಯೋಚನೆ ಮಾಡ್ತಾ ಇದ್ದಾರೆ. ನಾವು ಅದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕು.
ಸರ್, ಈಗ ಆರೋಪ ಏನಾದ್ರು ಸಾಬೀತಾಯ್ತು ಅಂತ ಅಂದ್ರೆ ಏನು ಶಿಕ್ಷೆ ಕೊಡಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಅದ್ರ ಬಗ್ಗೆ ಆದರೆ ಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಅದು.
ಸಾಬೀತಾದ್ರೆ ಜನಸಾಮಾನ್ಯರಾಗಿ ನೀವು
ನಾವು ಆ ಥರ ತೀರ್ಮಾನ ಹೇಳೋಕ್ಕಾಗಲ್ಲ.
ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಮಾತಾಡಿದ್ರು ಜನಗಳು ಅಂತ. ಜೊತೆಗೆ ಫ್ಯಾನ್ಸ್ಗಳು ಕೂಡ ಮಾತನಾಡಿದ್ದಾರೆ, ಆಟೋ ಡ್ರೈವರ್ಗಳು ಇಲ್ಲಿ ಮಾತನಾಡಿರುವಂಥದ್ದು. ದರ್ಶನ್ ಅವರು ಆ ರೀತಿ ಮಾಡೋಕ್ಕೆ ಚಾನ್ಸೇ ಇಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ದರ್ಶನ್ ಮಾಡಿರುವಂಥದ್ದು ದೊಡ್ಡ ತಪ್ಪು, ದೊಡ್ಡ ಅಪರಾಧ ಏನಾದರೂ ಸಾಬೀತಾಯಿತು ಅಂತ ಅಂದರೆ ಕೋರ್ಟಲ್ಲಿ ಒಂದು ದೊಡ್ಡ ಶಿಕ್ಷೆನೇ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರಂತೂ ಹಿರೀಕರು ಮರಣದಂಡನೆ ಆಗಬೇಕು ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳ್ತಾ ಇದ್ರು. ಗೊತ್ತಿಲ್ಲ ಯಾವ ರೀತಿಯಾಗಿ ಆಗುತ್ತೆ ಅಂತ. ಇನ್ವೆಸ್ಟಿಗೇಷನ್ ಕೂಡ ತುಂಬ ಫಾಸ್ಟಾಗಿ ನಡೀತಾ ಇದೆ. ಆದರೆ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಒಂದಷ್ಟು ಅಭಿಪ್ರಾಯಗಳನ್ನ ಸದ್ಯಕ್ಕೆ ಇಲ್ಲಿ ಹೇಳ್ತಾ ಇರುವಂಥದ್ದು ನಾವು ಗಮನಿಸಬೇಕಾಗಿರುವಂಥ ವಿಚಾರ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದು ಒಂದು ರೀತಿಯಲ್ಲಿ ಹಾಟ್ ಟಾಪಿಕ್ ಅಂತಲೇ ಅನ್ಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ಈ ಒಂದು ಅಭಿಪ್ರಾಯ ಸಂಗ್ರಹ ಮಾಡುವಂಥ ಕೆಲಸದಲ್ಲಿ ಸದ್ಯಕ್ಕೆ ಇವತ್ತು ನಾನಿದ್ದಿದ್ದು. ಆ್ಯಂಡ್ ನಿಮ್ಮ ಒಪಿನಿಯನ್ ಏನಿದೆ ಕಮೆಂಟ್ ಬಾಕ್ಸ್ ನಿಮ್ಮದು, ಕಮೆಂಟ್ ನೀವು ಮಾಡಿ. ಆ್ಯಂಡ್ ಸದ್ಯಕ್ಕೆ ಈ ಒಂದು ಪ್ರೋಗ್ರಾಮ್ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.